ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂರ್ಣಿಮಾ. ಗೈಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ. ಮೈಸೂರಿಗೆ ಹೋಗಿಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ವಾಪಸ್ ಬಂದರೆ ಏನು ಚೆನ್ನಾಗಿರುತ್ತಲ್ವ? ಏನಕ್ಕಂತ ಹೇಳಿದರೆ ಅಲ್ಲಿ ಅತಿ ಅದ್ಭುತ ಮತ್ತು ಸುಂದರವಾಗಿರುವ ಸೇಂಟ್ ಫಿಲೋಮಿನಾ ಚರ್ಚ್ ಕೂಡ ಇದೆ. ಅದು ಕ್ರೈಸ್ತ ಧರ್ಮಕ್ಕೆ ಸೇರಿದ್ದು. ಅದರ ಎಲ್ಲ ಫೆಸಿಲಿಟಿಗಳು ರೋಮನ್ ಕ್ಯಾಥೋಲಿಕ್ ಅವರ ಒಂದು ಸಂಸ್ಕೃತಿಗೆ ಅದು ಒಳಪಟ್ಟಿರುತ್ತೆ. ಅದನ್ನು ನೋಡೋಕೆ ಹೋಗೋಣ ಅಂತ ಹೇಳಿಬಿಟ್ಟು ನಾವು ಬಂದಿದ್ವಿ. ಎಷ್ಟು ಸುಂದರವಾಗಿದೆ ಅಂತ ನೀವು ಅದರದ್ದು ಹೊರಗಡೆಯಿಂದ ನೋಡ್ಬೋದು. ಇದು ಏನಂತ ಹೇಳಿದರೆ ಕೃಷ್ಣರಾಜ ಒಡೆಯರು, ಅಂದರೆ ನಾಲ್ಕನೇ ಕೃಷ್ಣರಾಜ ಒಡೆಯರು ಇದನ್ನು ನಿರ್ಮಾಣ ಮಾಡ್ತಾರೆ. ಇದು ಕ್ರೈಸ್ತ ಧರ್ಮಕ್ಕೆ ಸೇರಿದ್ದು. ಮುಂದ್ಗಡೆ ಎಲ್ಲ ಸ್ವಲ್ಪ ಮುಸ್ಸಂಜೆ ಹೊತ್ತು, ಅಂದರೆ ಒಂದು 5, 5:30 ಆಗಿತ್ತು. ಅದು ಒಳ್ಳೆ ಟೈಮ್ ಅನಿಸುತ್ತೆ ಅಲ್ಲಿ. ಏನಂದರೆ ಜಾಸ್ತಿ ಬಿಸಿಲು ಏನೂ ಬರ್ತಾ ಇರಲಿಲ್ಲ. ಆ ಟೈಮಲ್ಲಿ ನಾವು ಚರ್ಚಿಗೆ ಹೋಗಿ ಒಳಗಡೆ, ಕಾವ್ಯ ಕ್ರಿಶ್ಚಿಯನ್ ಆಗಿರೋದ್ರಿಂದ ಅವಳಿಗೆ ಪ್ರೇ ಮಾಡೋಕ್ಕಿತ್ತು ಅಂತ ಒಳಗಡೆ ಹೋದ್ವಿ. ಅಲ್ಲಿ ಕ್ಯಾಮರಾ ಎಲ್ಲೋ ಇರಲಿಲ್ಲ. ನಾವು ಪರ್ಮಿಷನ್ ಕೇಳಿದ್ರೇನ ಅವ್ರು ಇನ್ನೂ ಜಾಸ್ತಿ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತ ಹೇಳಿಬಿಟ್ಟು ನಾನು ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೀದಾ ವೀಡಿಯೋ ಮಾಡ್ಕೊಂಡು ಹೋದ್ವಿ. ಅಲ್ಲಿ ನಾವು ಕೂಡ ಪ್ರೇ ಮಾಡಿದ್ವಿ. ಏನಕ್ಕಂತ ಹೇಳಿದರೆ ಕಾವ್ಯ ಪ್ರೇ ಮಾಡ್ತಾನೆ ಇದ್ಲು. ನಾವು ದೇವರೆಲ್ಲ ಒಂದೇ ಅಲ್ವಾ, ಪ್ರೇ ಮಾಡಿದರೆ ಏನೂ ತೊಂದರೆ ಇಲ್ಲ ಅಂತ ನಾನು ಪ್ರೇ ಮಾಡಿಕೊಂಡೆ. ಎಸ್, ಹೇಳಿ ಕಾವ್ಯ.
ಸೊ ಇಲ್ಲಿ ಗೋಡೆಯಲ್ಲೆಲ್ಲ ಬರ್ದಿದಾರಲ್ಲ, ಸೊ ಇವರೆಲ್ಲ ಇವರಿಷ್ಟು ಜನದ ಹೆಸರು ಕೂಡ ಬೈಬಲಲ್ಲಿದೆ. ಇವ್ರು ಏನಂದ್ರೆ ಒಂದು ಕಾಲದಲ್ಲಿ ಯೇಸುವನ್ನ ನಂಬಿ ಅದರಿಂದ ಯೇಸುವಿಂದ ಅದ್ಭುತ ಹೊಂದಿದ ಜನಗಳು. ಅದು ಏನಂದ್ರೆ ಫಸ್ಟ್ ಬೈಬಲ್ ಅಲ್ಲಿ ಬರೋ ಫಸ್ಟ್ ಸ್ಟೋರಿ ಅದು. ಸೊ ಅದು ಏನಂದ್ರೆ ಸ್ನೇಕ್ ಬಂದು ಆದಾಮ ಮತ್ತೆ ಹವ್ವಳನ್ನ ಮೋಸ ಮಾಡೋದು. ಸೊ ಆ ಆಪಲ್ ತಿಂದ ಮೇಲೆ ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಅಂದ್ರೆ ಇನ್ the sense ಏನಂದ್ರೆ ಅವ್ರಿಗೆ ಅವ್ರ ಬಟ್ಟೆ ಹಾಕಿಲ್ಲ ಅಂತ ಎಲ್ಲ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಅವ್ರಿಗೆ ಅದೆಲ್ಲ ಏನು ಇದಿರ್ಲಿಲ್ಲ. ಸೊ ಅದು ತಿಂದ ಮೇಲೆ ಅವ್ರು ಏನಾಗ್ತಾರೆ, ಆ ಹಣ್ಣು ಸೈತಾನ, ಅಂದ್ರೆ ಸೈತಾನ ಹಾವಿನ ರೂಪದಲ್ಲಿ ಬಂದು ಅವ್ರಿಗೆ ಕೊಡ್ತಾನೆ ಆಪಲ್ ಅಂತ. ಸೊ ಅದನ್ನ ತಿಂದ್ಬಿಟ್ಟು ಅವರು ಪಾಪಕ್ಕೊಳಗಾಗ್ತಾರೆ. ಅದಾದ್ಮೇಲೆ ಎಲ್ಲರೂ ಕೂಡ ಪಾಪಕ್ಕೊಳಗಾಗ್ತಾರೆ. ಸೊ ಅವರು ಮೇನ್ ಆಗಿ ಪಿಲ್ಲರ್ಸ್ ಪಾಪಕ್ಕೆ ಒಳಗಾಗತ್ತೆ.
ಕಾವ್ಯ ಹೇಳಿದ್ದು ಎಲ್ಲವೂ ನಿಜವಾದ ಕತೆಗಳು. ಅವುಗಳು ಇವಾಗ ಬೈಬಲ್ನಲ್ಲಿವೆ. ಹಾಗೆ ಚರ್ಚಿನ ಎಡಭಾಗದಲ್ಲಿ ಇದೊಂದು ಗುಹೆ ಥರ ಇದೆ. ಅಲ್ಲಿ ಯೇಸುವಿಗೆ ಸಂಬಂಧಪಟ್ಟದ್ದು, ಕ್ರೈಸ್ತರಿಗೆ ಸಂಬಂಧಪಟ್ಟದ್ದು, ಹಾಗೆ ಯೇಸುವಿನ ಕೆಲವು ಸ್ಟ್ಯಾಚುಗಳೆಲ್ಲ ಇದೆ. ಅಲ್ಲಿ ಕ್ಯಾಂಡಲ್ಗಳನ್ನು ಉರಿಸಿದ್ರು. ನಾವು ಕ್ಯಾಂಡಲ್ ಉರ್ಸೋಣ ಅಂದರೆ ನಾವು ಕ್ಯಾಂಡಲ್ ತಗೊಂಡು ಹೋಗಿರಲಿಲ್ಲ. ಹಾಗೆ ಅದೆಲ್ಲ ನೋಡಿಕೊಂಡು ವಾಪಸ್ ಬಂದ್ವಿ. ನೆಕ್ಸ್ಟ್ ಎಲ್ಲಿಗೆ?